ನಮಸ್ತೆ, ನನ್ನ ಹೆಸರು ಸೂರ್ಯ ಅಂತ. ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಚಿತ್ರ ನಿರ್ಮಾಪಕ, ನಿರ್ದೇಶಕ. ಕೈವಾರ ತಾತಯ್ಯನ ಜರ್ನಿ ಶುರುವಾಗಿದ್ದು, ಕೈವಾರ ತಾತಯ್ಯಿಂದ ಶುರುವಾಗಿದೆ ಸರ್, ಇಲ್ಲಿ ತನಕ ಬಂದಿದೆ. ಅನು ಅನ್ನೋ ಒಂದು ಚಿಕ್ಕ ಹುಡುಗಿ ಪವರ್ ಸ್ಟಾರ್ ವಿಗ್ರಹನ ಕೆತ್ತಿಸ್ಬೇಕು ಅಂತ ಹೊರಡ್ತಾಳೆ. ಒಂದು ಕಲ್ಲಿನ ವಿಗ್ರಹ ಕೆತ್ತಿಸ್ಬೇಕು ಅಂದ್ರೆ ತುಂಬಾ ಕಷ್ಟ. ಅದರಲ್ಲೂ ಈ ಪವರ್ ಸ್ಟಾರ್ ವಿಗ್ರಹ ಇದೆಯಲ್ಲ, ತುಂಬಾ ಕಷ್ಟ ಅದನ್ನ ಕೆತ್ತೋದು, ಆ ಕ್ಯಾರೆಕ್ಟರ್ನ ತರೋದು. ಸೊ ಹಾಗಾಗಿ ತುಂಬಾ ಒಳ್ಳೆ ಶಿಲ್ಪಿನ ಹುಡುಕ್ತಾಳೆ. ಆ ಶಿಲ್ಪಿನ ಹುಡುಕಿ ಆ ಶಿಲ್ಪಿ ಕನ್ವಿನ್ಸ್ ಮಾಡಿ ಏನು ಇಲ್ದಲೆ ಒಂದು ವಿಗ್ರಹನ ಕೆತ್ತಿಸ್ತಾಳೆ. ಆ ಪ್ರೀತಿ ಮತ್ತೆ ಆ ಇನ್ವಾಲ್ವ್ಮೆಂಟ್ಗೆ ಆ ಜೀವ ಕಳೆ ಬಂದ್ಬಿಡುತ್ತೆ ಆ ವಿಗ್ರಹಕ್ಕೆ. ಇದು ಕಥೆ ಆಗೋಗುತ್ತೆ ಸರ್. ಸರ್, ಆ ಶಿಲ್ಪಿ ಪಾತ್ರದಲ್ಲಿ ನಂದು ಒಂದು ಪಾತ್ರ ಇರುತ್ತೆ. ಶಿಲ್ಪಿ ಕೆಲಸ ಮಾಡುವಾಗ ಒಬ್ಬರೇ ಶಿಲ್ಪಿಗಳು ಇರಲ್ಲ ಸರ್, ಅದಕ್ಕೆ ತುಂಬಾ ಇರುತ್ತೆ. ಸೊ ಹಾಗಾಗಿ ಅದ್ರಲ್ಲಿ ನಾನು ಒಂದು ಪಾತ್ರ ಮಾಡ್ತೀನಿ ಸರ್. ನಾನು ನಿಜವಾಗ್ಲೂ ಯಶ್ ಸರ್ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ತುಂಬಾ ವರ್ಷಗಳಿಂದ. ಅಂದ್ರೆ ನಾನು ಅವ್ರಿಗೆ ಮಾತಾಡ್ಸಕ್ ಶುರು ಮಾಡಿದ್ದು ಅವ್ರು ರಾಕಿ ಪಿಕ್ಚರ್ ಶುರುವಾದಾಗಿಂದನೂ ಅವ್ರಿಗೆ ಫೋನ್ ಮಾಡ್ಕೊಂಡು, ಟಚಲ್ಲಿ ಇಟ್ಕೊಂಡು, ಏನೋ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಹೋಗ್ತಿದ್ವಿ. ನಾನು ಅವ್ರಿಗೊಂದು ಅನಿಮೇಟೆಡ್ ಶಾರ್ಟ್ ಮೂವಿ ಮಾಡಿದೆ. ಅದನ್ನು ತೋರಿಸಿದಾಗ ಆ ಟೈಮಲ್ಲಿ ಪ್ರಶಾಂತ್ ನೀಲ್ ಅವರು ಇದ್ರಲ್ಲಿ, KGF ಡೈರೆಕ್ಟ್ರು. ಅವ್ರಿಗೆ ಕರೆದ್ಬಿಟ್ಟು ನೋಡಿ ಇವೇನೋ ಹುಡುಗ ಮಾಡಿದಾನೆ ಅಂತ ತೋರಿಸಿದಾಗ ಅವ್ರು ನೋಡಿದ್ರು. ನೋಡ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ಯಪ್ಪ, ಹೆಂಗ್ ಮಾಡಿದ್ಯಾ, ಏನ್ ಮಾಡಿದ್ಯಾ ಎಲ್ಲ ಕೇಳಿದ್ರು. ನಾನು ಹೇಳ್ದೆ ಹಿಂಗ್ ಹಿಂಗ್ ಆಗಿದೆ ಸರ್, ಈ ಪ್ರೋಸೆಸ್ ಎಲ್ಲ ಆಗಿದೆ ಅಂತ. ಅದಕ್ಕೆ ಯಶ್ ಸರ್ಗೆ 2 ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ ಸರ್ ಅಂತ ಹೇಳಿದೆ. ಅವಾಗ ಒಂದು ಮಾತು ಹೇಳಿದ್ರು ಅವರು, 2 ವರ್ಷ ಅಲ್ಲ 10 ವರ್ಷ ಆದ್ರೂ ಬಿಡ್ಬೇಡ ಈ ವ್ಯಕ್ತಿನ, ಇಂಥ ಕೆಲಸಗಳಿಗೆಲ್ಲ ಈ ವ್ಯಕ್ತಿನೇ ಸೂಟಬಲು ಅಂತ ಹೇಳಿದ್ರು. ಅವಾಗೆಲ್ಲ ನಾನು ಚೇತು ಅಂತ ಅವರ ಜೊತೆಗಿರುವಂಥ ಹುಡುಗ, ನಾನು ಯಾವಾಗಲೂ ಚೇತುಗೆ ಡೈಲಾಗ್ ಹೊಡಿತಿದ್ದೆ, ನಿಮ್ಮ ಬಾಸ್ಗೆ ಹಾಲಿವುಡ್ ರೇಂಜಿಗೆ ಒಂದು ಪಿಕ್ಚರ್ ಮಾಡೋಣ, ಹಾಲಿವುಡ್ ರೇಂಜಿಗೆ ಒಂದು ಪಿಕ್ಚರ್ ಮಾಡೋಣ ಅಂತ. ಬಟ್ ಇವತ್ತು ಆ ರೇಂಜಿಗೆ ಸಿನಿಮಾ ಮಾಡ್ತಿದ್ದಾರೆ ಅವರು. ಬಟ್ ನಾನು ಈಗಲೂ ಹೇಳೋದು ಅವ್ರಿಗೆ, ಸರ್ ನಮ್ಮ ಹತ್ರ ಎಲ್ಲ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇದಾವೆ ಸರ್. ಆ ಕಾನ್ಸೆಪ್ಟ್ನ ನಿಜವಾಗ್ಲೂ ನೀವು ಕೇಳಿದ್ರೆ ತುಂಬಾ ಖುಷಿ ಪಡ್ತೀರಾ. ಈಗ ಅವ್ರಿಗೆ ರೀಚ್ ಮಾಡೋಕ್ಕಾಗ್ತಿಲ್ಲ. ಚೇತುಗೆ ಈಗ ಫೋನ್ ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಲ್ಲ. <laughs> ಚೇತು ದಯವಿಟ್ಟು ಒಂದು ಅಪಾಯಿಂಟ್ಮೆಂಟ್ ಕೊಡ್ಸು, ಸರ್ ಹತ್ರ ಮಾತಾಡೋಣ, ತುಂಬಾ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಬರ್ತವೆ, ಸರ್ ಮನ್ಸು ಮಾಡಿದ್ರೆ ಏನೇನೆಲ್ಲ ಆಗುತ್ತೆ, ಆ ತಾಕತ್ತಿರೋದು ಆ ಮನುಷ್ಯಂಗೆ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ರಾಕಿ ಸಿನಿಮಾ ವರ್ಕ್ ಮಾಡಿದ್ರ ಹೆಂಗ ಪರಿಚಯ, ಹೆಂಗ್ ಒಡನಾಟ?
ಇಲ್ಲ ಸರ್, ನಂಗೆ ಅವ್ರು ಫಸ್ಟ್ ಸಿನಿಮಾ ನೋಡಿದಾಗ ನಾನು ಯಾವುದೋ ಒಂದು ಕತೆ ಮಾಡ್ತಿದ್ದೆ. ಆ ಕತೆ ಮಾಡುವಾಗ ಪ್ರೊಡ್ಯೂಸರ್ಗೆ ಹೇಳಿದ್ದೆ, ಕರ್ಕೊಂಡೋಗಿ ಥಿಯೇಟ್ರಲ್ಲಿ ತೋರಿಸಿದೆ, ಸರ್ ನೋಡಿ ಸರ್ ರಾಕಿ ಅಂತ ಒಂದು ಸಿನಿಮಾ ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ಇವ್ರ ಜೊತೆ ಮಾಡೋಣ ಅಂತ. ಬಟ್ ಆ ಸಿನಿಮಾ ಯಾಕೋ ಅದಾಗಲಿಲ್ಲ, ಪ್ರೊಡ್ಯೂಸರ್ ಒಪ್ಕೊಳ್ಳಿಲ್ಲ ಅವಾಗ. ಆಮೇಲೆ ನಾನು ಬ್ಯುಸಿ ಆದೆ. ಆಮೇಲೆ ಹಂಗೆ ಹಂಗೆ ಎಲ್ಲ ಟ್ರಾವೆಲ್ ಆಯಿತು. ಅದಾದ್ಮೇಲೆ ಮತ್ತೆ ರಾಮಾಚಾರಿ ಟೈಮಲ್ಲಿ ಭೇಟಿ ಮಾಡಿದ್ದೆ. ಭೇಟಿ ಮಾಡಿ ಅವರಿಗೆಲ್ಲ ಕಾನ್ಸೆಪ್ಟ್ ಹೇಳಿದ್ದೆ. ಮತ್ತೆ ಆಮೇಲೆ ಮೀಟ್ ಹೇಳಿದ್ರು ಅವರು, ಏಯ್ ಬಾರೋ ಕೆಲಸ ಮಾಡೋ, ಏನೋ ಒಂದು ಮಾಡೋಣ. ನಿಜವಾಗ್ಲೂ ಹೇಳ್ತೀನಲ್ಲ, ಆ ಟೈಮಲ್ಲಿ ನಾವೆಲ್ಲ ಕಳ್ಕೊಂಡ್ವಿ ಒಳ್ಳೊಳ್ಳೆ ಅವಕಾಶಗಳನ್ನ. ನಾನು ಈಗಲೂ ಪ್ರಶಾಂತ್ ಸರ್ಗೆ ಯಪ್ಪ ಅವ್ರ ಜೊತೆ ಕೆಲಸ ಮಾಡೋದೊಂದು ಅವಕಾಶ ಕಳ್ಕೊಂಡ್ವಲ್ಲ ಅಂತ ಈಗಲೂ ನಂಗೆ ಗಿಲ್ಟಿ ಫೀಲ್ ಕಾಡ್ತಿರುತ್ತೆ. ಬಟ್ ಮುಂದೆ ಒಂದಿನ ಮಾಡ್ತೀವಿ, ಬಿಡಲ್ಲ, ಅವಕಾಶ ಸಿಕ್ಕೇ ಸಿಗುತ್ತೆ, ಮಾಡೋಣ.
ನೆಕ್ಸ್ಟ್ ಈ ಸಿನಿಮಾಗ ಅವ್ರನ್ನೇನಾದ್ರು ಕರೆಸ್ತಾರೆ ಟ್ರೈಲರ್ ರಿಲೀಸು ಅದಕ್ಕೆ ಪ್ರಯತ್ನ
ಅಯ್ಯೋ ಖಂಡಿತ ಸರ್, ಅವ್ರನ್ನೆಲ್ಲ ಈಗ ಸರ್ ಏನು ಅಂದ್ರೆ ನಾವೇನಾದ್ರೂ ಸಮಥಿಂಗ್ ಮಾಡ್ಬೇಕಾಗತ್ತೆ. ಅಲ್ಲಿ ತನಕ ಏಯ್ ಇವ್ನ್ ಏನ್ ಮಾಡ್ತಾನ ಬಿಡು, ಅವೇ ಕತೆಗಳು ಹೇಳ್ತಾನೆ, ಅವೇ ಎಲ್ಲಾ ತರನು ಆಗ್ಬಿಡ್ತೀವಿ ನಾವು. ನಾವೇನೋ ಸಮಥಿಂಗ್ ಸ್ಪೆಷಲ್ ಮಾಡ್ತಿದೀವಿ ಅಂದಾಗ ದಯವಿಟ್ಟು ಅವರೆಲ್ಲ ಸಪೋರ್ಟ್, ಅಂದ್ರೆ ಅವರೆಲ್ಲ ಸಪೋರ್ಟ್ ಮಾಡೇ ಮಾಡ್ತಾರೆ. ಯಾರು ಇಲ್ಲ ಅಂತ ಹೇಳಲ್ಲ. ತುಂಬಾ ಒಳ್ಳೊಳ್ಳೆ ಪ್ಲಾನ್ಸ್ಗಳಿದೆ ಸರ್, ಮಾಡ್ತೀವಿ ಸರ್.
ಈಗ ಯಾವಾಗ ಸರ್ ನಿಮ್ಮ ಶೆಡ್ಯೂಲ್ ಯಾವ ಥರ ಪ್ಲಾನಿಂಗು, ಎಲ್ಲೇ ಶೂಟ್ ಮಾಡೋದು,
ಸರ್ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಿಂದ ಎಲ್ಲ ಶೂಟ್ ಪ್ಲಾನ್ ಇದೆ.
ಎಲ್ಲೇ ಸರ್, ಯಾವ ಪ್ಲೇಸ್?
ಎಲ್ಲ ಬೆಂಗಳೂರು ಸರ್, ಸೆಟ್ ಹಾಕೋತಾ ಇದೀವಿ, ಸೆಟಲ್ಲಿ ಶೂಟ್ ಮಾಡ್ತಾ ಇದೀವಿ. ಹಾಂ ಸರ್, 5 ಸಾಂಗ್ ಇದೆ ಸರ್.
ಸಾಂಗ್ ಎಷ್ಟಿದೆ?